ಬಡ್ಜೆಟ್ನ ಏನು ಮಂಡನೆಯನ್ನು ಮಾಡಿದ್ದಾರೆ ಬಡ್ಜೆಟ್ಟಿನ ಗಾತ್ರವನ್ನು ನೋಡಿದಾಗ ತತ್ರ ನಾಲ್ಕು ಲಕ್ಷದ ಒಂಬತ್ತೂರು ಸಾವಿರ ಕೋಟಿಯಷ್ಟು ಬಡ್ಜೆಟ್ಟಿನ ಒಂದು ಗಾತ್ರ ಭಾರತ ದೇಶದಲ್ಲಿ ಭಾಳ ಕಮ್ಮಿ ರಾಜ್ಯಗಳು ಇಷ್ಟು ದೊಡ್ಡ ಗಾತ್ರದ ಒಂದು ಬಡ್ಜೆಟನ್ನು ಹೊಂದಿರತಕ್ಕಂಥದ್ದು ಬಹುಶಃ ಅದಕ್ಕೆ ಮೂಲ ಕಾರಣಕರ್ತರು ಕನ್ನಡಿಗರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಯಾಕೆ ಕೇಳಲಿಕ್ಕೆ ಇಚ್ಛಪಡ್ತೀನಿ ಅಂದರೆ ತೆರಿಗೆ ಮೂಲಕ ಹತ್ತತ್ರ ಇವತ್ತು ನಮ್ಮ ಸ್ಟೇಟ್ ಟ್ಯಾಕ್ಸ್ ಕಲೆಕ್ಷನ್ ಏನಿದೆ ರೆವಿನ್ಯೂ ಒಂದು ಲಕ್ಷದ ಎಂಬತ್ತು ಸಾವಿರ ಕೋಟಿಯಷ್ಟು ಸ್ಟೇಟ್ನಿಂದ ಒಂದು ಟ್ಯಾಕ್ಸ್ ಕಲೆಕ್ಟ್ ಆಗ್ತದೆ ರೆವಿನ್ಯೂ ಜೊತೆಯಲ್ಲಿ ಮತ್ತೆ ಸೆಂಟರ್ನಿಂದ ಕೂಡ ಕೇಂದ್ರದಿಂದ ಹತ್ತತ್ರ ನಮ್ಮ ರಾಜ್ಯದ ರೆವಿನ್ಯೂ ಕಲೆಕ್ಷನ್ನು ಅರವತ್ತೆಂಟು ಸಾವಿರ ಕೋಟಿಯಷ್ಟು ಟ್ಯಾಕ್ಸನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು ಭವಿಷ್ಯ ಯಾವಾಗಲೂ ನಾವು ಮಾತನಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ ಅತ್ಯಂತ ಸಂಪತ್ತುಭರಿತವಾದಂಥ ರಾಜ್ಯ ಸಂಪತ್ತುಭರಿತವಾದಂಥ ನಾಡು ಅಂತಕ್ಕಂಥದ್ದು ಹತ್ತತ್ರ ಎರಡು ಲಕ್ಷದ ಐವತ್ತೆಂಟು ಸಾವಿರ ಕೋಟಿಯಷ್ಟು ಇವತ್ತು ಕನ್ನಡಿಗರು ತೆರಿಗೆ ಮೂಲಕ ಕಟ್ತಕ್ಕಂಥ ಒಂದು ಹಣ ಈ ಒಂಬತ್ತು ಲಕ್ಷದ ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿಯಷ್ಟು ಇವತ್ತು ಏನಾದರೂ ಬಡ್ಜೆಟ್ ಇಷ್ಟು ಗಾತ್ರಕ್ಕೆ ಬೆಳೆದಿದೆ ಅಂತಕ್ಕಂಥದ್ದಾದರೆ ಅದಕ್ಕೆ ಮೂಲ ಕಾರಣ ಕನ್ನಡಿಗರು ಆದರೆ ಇವತ್ತು ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂತಕ್ಕಂಥದ್ದನ್ನು ನಾವು ತೆಗೆದು ನೋಡಿದಾಗ ಹತ್ತತ್ರ ಮೂರು ಲಕ್ಷದ ಹನ್ನೆರಡು ಸಾವಿರ ಕೋಟಿಯಷ್ಟು ರೆವಿನ್ಯೂ ಎಕ್ಸ್ಪೆಂಡಿಚರ್ ಒಟ್ಟು ಔಟ್ ಆಫ್ ಫೋರ್ ಲ್ಯಾಕ್ ನೈನ್ ಆ್ಯಂಡ್ ಹಾಫ್ ತೌಸಂಡ್ ಕ್ರೋರ್ಸ್ ಏನಕ್ಕೆ ಹೋಗುತ್ತೆ ಇದೆಲ್ಲವೂ ಕೂಡ ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಕ್ಕಂಥದ್ದು ಇರ್ಬೋದು ಸರ್ಕಾರದ ಕಚೇರಿಗಳಿಗೆ ಇವತ್ತು ದುಡ್ಡನ್ನು ಕಟ್ತಕ್ಕಂಥದ್ದು ಇರ್ಬೋದು ಈ ರೀತಿ ಅನೇಕ ಗೌರ್ಮೆಂಟ್ಗೆ ಇವತ್ತು ಸಾಕಷ್ಟು ಇವತ್ತು ಹಣವನ್ನು ಪಾವತಿ ಮಾಡಬೇಕಾಗಿದೆ ಅದಕ್ಕೆ ಮೆಜಾರಿಟಿ ಹೊಟ್ಟು ಹೋಗುತ್ತೆ ಇನ್ನು ನಮಗೆ ಬಂಡವಾಳ ವೆಚ್ಚ ಅಂತಕ್ಕಂಥದ್ದು ಮಿಕ್ಕಿರ್ತಕ್ಕಂಥದ್ದೇ ಹತ್ತತ್ರ ಅರವತ್ತೆಂಟು ಸಾವಿರ ಕೋಟಿ ಆ ಅರವತ್ತೆಂಟು ಸಾವಿರ ಕೋಟಿಯಲ್ಲಿ ಈಗ ಈ ರಾಜ್ಯ ಸರ್ಕಾರ ಅವರ ಪ್ರಣಾಳಿಕೆಯಲ್ಲಿ ಹೇಳಿದಂತೆ ಐದು ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಪ್ರತಿ ತಿಂಗಳು ಕೊಡ್ತೇವೆ ಕಡ್ಡಾಯವಾಗಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದರು ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಜೆ ಡಿ ಎಸ್ಸು ಕೂಡ ಧ್ವನಿಯನ್ನು ಎತ್ತಿದ್ದೇವೆ ರಾಜ್ಯದ ಜನತೆ ಪರವಾಗಿ ಅರವತ್ತೆಂಟು ಸಾವಿರ ಕೋಟಿಯಲ್ಲಿ ಇನ್ನು ಐವತ್ತೆರಡು ಸಾವಿರ ಕೋಟಿ ಐದು ಗ್ಯಾರಂಟಿ ಸ್ಕೀಮ್ಸ್ ಕೊಟ್ಟು ಹೋದರೆ ಇನ್ನು ನಮಗೆ ಮಿಗ್ತಕ್ಕಂಥದ್ದೇ ಹದಿನೇಳು ಸಾವಿರ ಕೋಟಿ ಆ ಹದಿನೇಳು ಸಾವಿರ ಕೋಟಿಯಲ್ಲಿ ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿ ಕಾಣಬೇಕು ಶಾಸಕರಿಗೆ ಅನುದಾನವನ್ನು ನೀಡಬೇಕು ಇವೆಲ್ಲವನ್ನ ನೋಡಿದಾಗ ನಿಜಕ್ಕೂ ಕೂಡ ಇವತ್ತು ಇಂಥ ಸಂಪತ್ ಒಂದು ರಾಜ್ಯ ಒಂದು ನಾಡು ಕಳೆದ ವರ್ಷದ ಬಜೆಟ್ನಲ್ಲಿ ಒಂದು ಲಕ್ಷದ ಐದು ಸಾವಿರ ಕೋಟಿಯಷ್ಟು ಸಾಲ ಆಗಿದೆ ಈ ಬಡ್ಜೆಟ್ ಅಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿಯಷ್ಟು ಸಾಲ ಆಗಿದೆ ಕೇಂದ್ರದವರು ಸಾಲ ಮಾಡಿಲ್ವೇ ಐವತ್ತು ಲಕ್ಷ ಕೋಟಿ ಬಡ್ಜೆಟ್ ಅಲ್ಲಿ ಹದಿನೈದು ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದಾರೆ ಅಂತಕ್ಕಂಥ ಆರೋಪ ನಿನ್ನೆ ಕೆಲವೊಂದಷ್ಟು ಕಾಂಗ್ರೆಸ್ನ ನಾಯಕರು ಮುಖ್ಯಮಂತ್ರಿಗಳ ಆದಿಯಾಗಿ ಮಾಡಿದ್ದಾರೆ ಹೌದು ಮಾಡಿದ್ದಾರೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಆದರೆ ಸಾಲ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಸ್ಮಾರ್ಟ್ ಸ್ಕೂಲ್ಗಳು ಸ್ಮಾರ್ಟ್ ಸಿಟೀಸ್ನ ಕ್ರಿಯೇಟ್ ಮಾಡಿದ್ದಾರೆ ಕ್ರಿಯೇಟ್ ಮಾಡ್ತಕ್ಕಂಥದ್ದು ದುಡ್ಡು ಕೊಟ್ಟಿದ್ದಾರೆ ಹೈವೇ ಪ್ರಾಜೆಕ್ಟಿಗೆ ದುಡ್ಡು ಕೊಟ್ಟಿದ್ದಾರೆ ಮೆಟ್ರೋ ರೇಲ್ ಪ್ರಾಜೆಕ್ಟ್ಸಿಗೆ ದುಡ್ಡು ಕೊಟ್ಟಿದ್ದಾರೆ ಇರಿಗೇಷನ್ ಪ್ರಾಜೆಕ್ಟ್ಸಿಗೆ ದುಡ್ಡು ಕೊಟ್ಟಿದ್ದಾರೆ ಆದರೆ ನೀವೇನು ಮಾಡಿದ್ದೀರಿ ನಮ್ಮ ರಾಜ್ಯದ ಫಿಸಿಕಲ್ ಡೆಫಿಸಿಟ್ ಎಷ್ಟಿದೆ ತೊಂಬತ್ತು ಸಾವಿರ ಕೋಟಿ ರೀಚ್ ಆಗಿದೆ ನಮ್ಮ ರಾಜ್ಯದ ರೆವಿನ್ಯೂ ಡೆಫಿಸಿಟ್ ಎಷ್ಟಿದೆ ಕಳೆದ ವರ್ಷದ್ದು ಹತ್ತೊಂಬತ್ತು ಸಾವಿರ ಕೋಟಿ ರೀಚ್ ಆಗಿದೆ ಆ ರೆವಿನ್ಯೂ ಡೆಫಿಸಿಟ್ ಹತ್ತೊಂಬತ್ತು ಸಾವಿರ ಕೋಟಿ ಇವತ್ತು ನೀವೆಲ್ಲಿಗೆ ಹಾಕಿದ್ದೀರಿ ಸಾಲ ತಗೊಂಡಿರೋದು ಸಾಲ ತೀರಿಸಲಿಕ್ಕೆ ಹೊರತುಪಡಿಸಿ ಅಭಿವೃದ್ಧಿಯ ದೃಷ್ಟಿಯಿಂದ ನೀವು ಯಾವುದೋ ಒಂದು ರೂಪಾಯಿ ಇವತ್ತು ಹೂಡಿಕೆ ಮಾಡಿಲ್ಲ ಇಂಥ ಸಂಪತ್ಭರಿತವಾದಂಥ ನಾಡು ಸಂಪತ್ಭರಿತವಾದಂಥ ರಾಜ್ಯ ಕನ್ನಡಿಗರು ತೆರಿಗೆ ಮೂಲಕ ಕಟ್ತಕ್ಕಂಥ ಇಷ್ಟು ದೊಡ್ಡ ಮಟ್ಟದಲ್ಲಿ ಎರಡೂವರೆ ಲಕ್ಷ ಎರಡು ಲಕ್ಷದ ಅರವತ್ತು ಸಾವಿರ ಕೋಟಿಯಷ್ಟು ಇವತ್ತು ಹಣ ಇವತ್ತು ಬಂದು ಬೀಳ್ತಾ ಇದೆ ಆದರೆ ಈ ಖಜಾನೆಯನ್ನು ತುಂಬಿಸಿರ್ತಕ್ಕಂಥ ಕನ್ನಡಿಗರಿಗೆ ನಿಜಕ್ಕೂ ಅಭಿವೃದ್ಧಿ ಆಗ್ತಾ ಇದೆಯಾ ಇಂಡಸ್ಟ್ರೀ ಸೆಕ್ಟರ್ಸ್ ಏನಾಗಿದೆ ಸರ್ವಿಸ್ ಸೆಕ್ಟರ್ ಏನಾಗಿದೆ ವೈ ಆರ್ ನಾಟ್ ದ ಇಂಡಸ್ಟ್ರಿ ಸೆಕ್ಟರ್ ನಾಟ್ ಅಪ್ರೋಚಿಂಗ್ ಕರ್ನಾಟಕ ವೈ ಆರ್ ದ ಇವನ್ ಮೂವಿಂಗ್ ಟುವರ್ಡ್ಸ್ ಮಹಾರಾಷ್ಟ್ರ ಒಂದು ಯೂನಿಟ್ಗೆ ಅಲ್ಲಿ ಮೂರು ರೂಪಾಯಿಯಷ್ಟು ಎಲೆಕ್ಟ್ರಿಸಿಟಿ ಕೇಳ್ತಾರೆ ಇಲ್ಲಿ ಒಂದು ಯೂನಿಟ್ಗೆ ಏಳು ರೂಪಾಯಿ ಕೇಳ್ತಾ ಇದ್ದೀರಿ ವೈ ನಾಟ್ ದ ಇಂಡಸ್ಟ್ರೀಸ್ ಆರ್ ನಾಟ್ ಕಮಿಂಗ್ ಟು ಕರ್ನಾಟಕ ವೈ ಆರ್ ದ ಮೂವಿಂಗ್ ಟು ದ ಅದರ್ ಸ್ಟೇಟ್ಸ್ ಇದರ ಲೋಪದೋಷಗಳು ಯಾರ್ದು ಈ ಎಫ್ ಡಿ ಐ ಯಾವ ಪೊಸಿಷನ್ ಅಲ್ಲಿತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಸ್ ನಂಬರ್ ಒನ್ ಪೊಸಿಷನ್ ಅಲ್ಲಿತ್ತು ಕರ್ನಾಟಕ ಇವತ್ತು ಮೂರನೇ ಪೊಸಿಷನ್ಗೆ ತಳ್ಳಿದ್ದಾರೆ ಈ ರಾಜ್ಯ ಸರ್ಕಾರ ಕಳೆದ ಎರಡು ವರ್ಷದ ಈ ಒಂದು ದುರಾಡಳಿತ ಏನಿದೆ ಮೂರನೇ ಪೊಸಿಷನ್ಗೆ ಹೋಗಿದೆ ಆದರೆ ಭಾಳ ಹೆಗ್ಗಳಿಕೆಯಿಂದ ನಾನು ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿ ದೊಡ್ಡ ಪ್ರಮಾಣದ ಗಾತ್ರದ ಬಡ್ಜೆಟನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಭೇಷ್ಗಿರಿ ಸಭಾಸ್ಗಿರಿಯನ್ನು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಬೆಂತಡ್ತಕ್ಕಂಥ ಕೆಲಸ ಅವ್ರಿಗೆ ಅವ್ರು ಏನು ಮಾಡ್ಕತಾ ಇದ್ದಾರೆ ಆದರೆ ಇದರ ರಿಪರ್ಕೇಶನ್ಸ್ ಏನಾಗ್ತದೆ ಮುಂದೆ ಪರಿಣಾಮಗಳೇನಾಗ್ತದೆ ಪ್ರತಿಯೊಬ್ಬ ಕನ್ನಡಿಗನ ಮೇಲೆ ಹದಿನಾಲ್ಕು ಸಾವಿರದ ಏಳ್ನೂರು ಕೋಟಿ ಏಳ್ನೂರು ರೂಪಾಯಿಯಷ್ಟು ಇವತ್ತು ಅವ್ರ ಮೇಲೆ ಸಾಲ ಇದೆ ಭಾರ ಇದೆ ಫೋರ್ಟೀನ್ ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಆನ್ ಈಚ್ ಕನ್ನಡಿಗ ವಿಚ್ ವಿಲ್ ಹಾವ್ ಟು ಪೇ ಆನ್ ಬಿಹಾಫ್ ಆಫ್ ಗೌರ್ಮೆಂಟ್ ಆಮೇಲೆ ನಲವತ್ತು ಸಾವಿರ ಕೋಟಿ ಸುರಂಗ ಮಾರ್ಗ ಮಾಡ್ತೀವಿ ಟನಲ್ ರೋಡ್ ಅಂತ ಹೇಳ್ತಾರೆ ನಲವತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎಲ್ಲಿದೆ ನಲವತ್ತು ಸಾವಿರ ಕೋಟಿ ಯಾವಾಗ ಪ್ರಾರಂಭ ಮಾಡ್ತೀರಿ ಈ ವರ್ಷ ಎಷ್ಟು ಕೊಡ್ತೀರಿ ನಲವತ್ತು ಸಾವಿರ ಕೋಟಿನಲ್ಲಿ ಮುಕ್ತಾಯ ಯಾವಾಗ ಮಾಡ್ತೀರಿ ಎಷ್ಟು ವರ್ಷ ತಗೊಳ್ತೀರಿ ಇದು ನಿಜಕ್ಕೂ ಆಗುತ್ತಾ ಅಥವಾ ಇದು ಕಲ್ಪನೆ ಕಲ್ಪನೆಯಾಗೆ ಉಳಿಯುತ್ತಾ ಕನಸು ಕನಸಾಗೆ ಉಳಿಯುತ್ತಾ ನನ್ಸಾಗ್ಲಿಕ್ಕಿಲ್ವಾ ಜೊತೆಯಲ್ಲಿ ಇವತ್ತು ಒ ಬಿ ಸಿ ವರ್ಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಯಾವ ರೀತಿ ಅನ್ಯಾಯ ಮಾಡಿದ್ದೀರಿ ಇವತ್ತು ಬೆಳಗ್ಗೆ ಪತ್ರಿಕೆ ತೆಗೆದು ಓದ್ತಾ ಇದ್ವಿ ನಾವೆಲ್ಲರೂ ಹದಿನಾರು ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ ವಿಶೇಷವಾದಂಥ ಹದಿನಾರು ಕಾರ್ಯಕ್ರಮಗಳು ಮುಸಲ್ಮಾನ್ ಸಮುದಾಯಕ್ಕೆ ರಾಜಕೀಯವಾಗಿ ಅವ್ರನ್ನ ಆಕರ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಕೊಟ್ಟಿದ್ದೀರಿ ಫೈನ್ ಸಂತೋಷ ಇನ್ನೊಂದು ಕಡೆ ಹೇಳ್ತೀರಿ ಇದು ಕೇವಲ ಅಲ್ಪಸಂಖ್ಯಾತರಿಗೆ ಅಷ್ಟೇ ಅಲ್ಲ ಮೈನಾರಿಟೀಸ್ ಅಂದರೆ ಬೌದ್ಧರು ಬರ್ತಾರೆ ಜೈನರು ಬರ್ತಾರೆ ಕ್ರಿಶ್ಚಿಯನ್ರು ಬರ್ತಾರೆ ಮುಸ್ಲಿಮ್ರು ಬರ್ತಾರೆ ಅಂತ ನೀವೇ ಹೇಳ್ತೀರಿ ಆದರೆ ಮೇಲ್ನೋಟಕ್ಕೆ ನೀವೇನು ಬೇಕಾದ್ರೆ ಹೇಳ್ಬೋದು ಇಲ್ಲಿ ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಮೈನಾರಿಟಿ ಅಂತ ಹೇಳಿದಾಗ ಇವರೆಲ್ಲರೂ ಬರ್ತಾರೆ ಆದರೆ ಪ್ರತಿದಿನ ಇವತ್ತು ಈದ್ಕ ಬಿರಿಯಾನಿ ತಿಂತಾರು ಮುಸಲ್ಮಾನರು ಒಬ್ಬರೇ ಈದ್ಕ ಬಿರಿಯಾನಿ ಮುಸಲ್ಮಾನರು ಒಬ್ಬರಿಗೆ ಕೊಟ್ಟಿರೋದು ಮಿಕ್ಕಿದ್ದು ಬೌದ್ಧರಿಗೆ ಕ್ರಿಶ್ಚಿಯನ್ಸ್ಗೆ ಮತ್ತೊಂದು ಮಗನೊಂದು ಇರ್ತಕ್ಕಂಥ ಜಾತಿಗಳಿಗೆ ಉಪ್ಪಿನ ನೆಕ್ಕ ಕೊಟ್ಟಿದ್ದೀರಿ ಅಷ್ಟೇ ಇದು ವಾಸ್ತವಾಂಶ ದೀಸ್ ಅ ರಿಯಲ್ ಫ್ಯಾಕ್ಟ್ ಅದೀಗ ಬಿ ಜೆ ಪಿ ಒಂದು ಆರೋಪ ಹಲಾಲ್ ಬಜೆಟ್ ಓಲೈಕೆ ಬಜೆಟ್ ಅಂತೇಳಿ ಅಲ್ಲ ಈಗ ನಾನೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಲ್ಲ ಈಗ ನಿನ್ನೆ ಬಜೆಟ್ ಅಲ್ಲಿ ಹತ್ತತ್ರ ಹದಿನಾರು ಪ್ರೋಗ್ರಾಮ್ ವಿಶೇಷವಾಗಿ ಕೊಟ್ಕೊಂಡಿದ್ದಾರೆ ಸಿಕ್ಸ್ಟೀನ್ ಪ್ರೋಗ್ರಾಮ್ ಫಾರ್ ಮುಸಲ್ ಫಾರ್ ಮುಸ್ಲಿಂ ಕಮ್ಯುನಿಟಿ ಅಂದ್ರೆ ವಾಟ್ ಅಬೌಟ್ ದ ಅದರ್ ಕಮ್ಯುನಿಟೀಸ್ ಒ ಬಿ ಸಿ ಏನು ಅನ್ಯಾಯ ಮಾಡಿದೆ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ಎಸ್ ಸಿ ಎಸ್ ಟಿ ಏನು ಅನ್ಯಾಯ ಮಾಡಿದೆ ಯಾಕೆ ಅವ್ರಿಗೆ ಯಾಕೆ ಸ್ಪೆಷಲ್ ಅಟೆನ್ಷನ್ ಕೊಟ್ಟಿಲ್ಲ ಯಾಕೆ ಮುಸಲ್ಮಾನರಿಗೆ ಮಾತ್ರ ಕೊಟ್ಟಿದ್ದೀರಿ ಇದ್ರ ಬಗ್ಗೆ ಪ್ರಶ್ನೆ ಮಾಡಲೇಬೇಕಲ್ವಾ ಸುಮ್ಮನೆ ಇಲ್ಲಿ ಪೊಲಿಟಿಸೈಝ್ ಆಗಿ ಮಾತನಾಡ್ತಕ್ಕಂಥದ್ದಲ್ಲ ಆದರೆ ಯಾವ್ಯಾವ ಸಮುದಾಯಗಳಿಗೆ ನಿಜಕ್ಕೂ ನೀವು ಸಾಮಾಜಿಕವಾಗಿ ಆರ್ಥಿಕವಾಗಿ ನೀವು ಶಕ್ತಿಯನ್ನು ತುಂಬಿಸ್ತಾ ಇದ್ದೀರೋ ಇಲ್ವೋ ಅಂತಕ್ಕಂಥದ್ದು ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ ಜೊತೇಲಿ ಕನ್ನಡಿಗರಿಗೂ ನೀವು ಉತ್ತರ ಕೊಡಬೇಕಾಗ್ತದೆ ಈ ಬಡ್ಜೆಟ್ನೇನು ಮಣ್ಣೆ ಮಾಡಿದಿರಿ ಇದ್ರ ಮೂಲಕ ಸ್ಪಷ್ಟವಾದಂಥ ನಿಮ್ಮ ಸಂದೇಶ ಏನು ಅಂತಕ್ಕಂಥದನ್ನ ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹೇಳ್ಬೇಕಾಗ್ತದೆ ಉರ್ದು ಸ್ಕೂಲ್ಗೂ ದುಡ್ಡು ಕೊಟ್ಟಿದ್ದಾರೆ ಒಫು ಬಿಲ್ಡಿಂಗ್ ಕಟ್ಟ ಕಟ್ಟಡ ಕಟ್ಟಲಿಕ್ಕೂ ದುಡ್ಡು ಕೊಡ್ತಾ ಇದ್ದಾರೆ ಈ ರೀತಿ ಹದಿನಾರು ಪ್ರೋಗ್ರಾಮ್ಗಳು ಲಿಸ್ಟ್ ಆಫ್ ಪ್ರೋಗ್ರಾಮ್ಸ್ ನಾವು ನೋಡ್ತಾ ಇದ್ವಿ ಬೆಳಗ್ಗೆ ಪತ್ರಿಕೆಯಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ವಿ ಇದು ನೀವು ಹೇಳ್ದಂಗೆ ವಿಶ್ವವಿದ್ಯಾಲಯಗಳು ಇವತ್ತೇನು ಮುನ್ನೂರೈವತ್ತು ಕೋಟಿದೋ ಎಷ್ಟು ಹಣಕಾಸು ಬೇಕು ವರ್ಷಕ್ಕೆ ಇದೇನ್ ನಡೆಸ್ತಕ್ಕಂಥದ್ದೇನು ದೊಡ್ಡ ವಿಷಯವೇ ವೈ ಆರ್ ದ ನಾಟ್ ಮ್ಯಾನೇಜಿಂಗ್ ದ ಫಂಡ್ಸ್ ಅಪ್ರಾಪ್ರಿಯೇಟ್ಲಿ ವೈ ಆರ್ ದ ಮಿಸ್ ಮ್ಯಾನೇಜಿಂಗ್ ದ ಫಂಡ್ಸ್ ಇಷ್ಟು ಸಂಪತ್ ಭರಿತವಾದ ರಾಜ್ಯ ಮಾತಾರೆ ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿ ಬಜೆಟ್ ಮಣ್ಣೆ ಮಾಡಿದೀವಿ ಅಂತೀರಿ ಒಂದು ವಿವಿಗಳನ್ನ ನೀವು ನಡೆಸ್ತಕ್ಕಂಥದಕ್ಕೆ ಇವತ್ತು ಸರ್ಕಾರ ವಿಫಲರಾಗಿದ್ದಾರೆ ಅಂತಕ್ಕಂಥದ್ದಾದರೆ ಇನ್ನು ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಜನಸಾಮಾನ್ಯರು ಯೋಚನೆ ಮಾಡಬೇಕಾಗ್ತದೆ ಯೋಚನೆ ಮಾಡ್ತಾ ಇದಾರೆ ಈಗಾಗಲೇ ಅಲ್ಪಸಂಖ್ಯಾತರಿಗೆ ಶಿಕ್ಷಣದ ಪ್ರಮಾಣ ಕಡಿಮೆ ಆಗಿದೆ ಅವರಿಗೆ ಶಿಕ್ಷಣ ಕೊಡೋದು ಬೇಡ ಅಂತ ಖುದ್ದು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಅಲ್ಲ ಕೊಡ್ಲಿ ಧಾರಾಳವಾಗಿ ಕೊಡ್ಲಿ ಆದರೆ ಸಮಾನತೆಯ ಒಂದು ದೃಷ್ಟಿಯಿಂದ ತೀರ್ಮಾನಗಳು ತಗೊಳ್ಳಿ ಈ ರಾಜಕೀಯವಾಗೆ ಅವರ ಲೆಕ್ಕಾಚಾರಗಳಿಗೆ ರಾಜಕೀಯದ ಅವರ ಲಾಭಗಳಿಗೆ ಅವರು ತಗೊಳ್ತಕ್ಕಂಥ ತೀರ್ಮಾನ ಆಗ್ತಕ್ಕಂಥದ್ದು ಸೂಕ್ತ ಅಲ್ಲ ಯಾವ್ಯಾವ ಸಮುದಾಯಗಳು ಸಮಾಜಗಳು ನಿಜಕ್ಕೂ ಹಿಂದುಳಿದಿದೆ ಅಂಥವ್ರಿಗೆ ಸಮಾನವಾಗಿ ಕೊಡ್ಲಿ ಅಂತಕ್ಕಂಥದ್ದು ಇವತ್ತು ವಿರೋಧ ಪಕ್ಷದ ಸ್ಥಾನದಲ್ಲಿ ಜೆಡಿಎಸ್ ನ ಆಗ್ರಹ ಬಿಜೆಪಿ ಈಗ ಅಪ್ಪರ್ ಭದ್ರಾ ಯೋಜನೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಬಜೆಟ್ ನಲ್ಲಿ ಅಲಾಕೇಶನ್ ಮಾಡಿದ್ರು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅಷ್ಟು ಬಜೆಟ್ ಅಲಾಕೇಶನ್ ಮಾಡಿದ್ದಾರೆ ಇವತ್ತು ಒಂದು ಜಿಎಸ್ಟಿ ಕೌನ್ಸಿಲ್ ಮೀಟಿಂಗ್ ಕರೆದ್ರೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಹೋಗ್ತಾರೆ ಕೇಂದ್ರಕ್ಕೆ ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ರೀಸನಿಂಗ್ ಕೊಟ್ಟು ಇಲ್ಲಿನ ಕಂದಾಯ ಸಚಿವರನ್ನ ಜಿ ಎಸ್ ಟಿ ಕೌನ್ಸಿಲ್ ಮೀಟಿಂಗ್ ಕಳಿಸ್ತಾರೆ ಅಂದರೆ ಇವರು ಎಷ್ಟರ ಮಟ್ಟಕ್ಕೆ ಕೇಂದ್ರದ ಜೊತೆ ಕೇಂದ್ರ ಜೊತೆ ಇವತ್ತು ನೀವು ಯಾತಕ್ಕೋಸ್ಕರ ಒಂದು ಒಳ್ಳೆಯ ಸಂಬಂಧ ಒಂದು ಸಂಪರ್ಕ ಇಟ್ಕೊಳ್ಬೇಕು ವೈಯಕ್ತಿಕ ಕಾರಣಕ್ಕಲ್ವಲ್ಲ ನಾವೆಲ್ಲ ಯಾತಕ್ಕೋಸ್ಕರ ಇವತ್ತು ಚುನಾಯಿತಿ ಪ್ರತಿನಿಧಿಗಳಾಗಿ ಯಾತಕ್ಕೋಸ್ಕರ ಇವತ್ತು ಸಾರ್ವಜನಿಕ ಬದುಕಿಗೆ ಬಂದು ಇವತ್ತು ಸೇವೆ ಮಾಡ್ತಾ ಇದ್ದೀವಿ ನಮ್ಮನೆಗೋಸ್ಕರ ಅಲ್ವಲ್ಲ ರಾಜ್ಯಕ್ಕೋಸ್ಕರ ಅಲ್ವಾ ಜನಕ್ಕೋಸ್ಕರ ಅಲ್ವಲ್ಲ ಅಲ್ವಲ್ಲ ಹಂಗಾಗಿ ನೀವು ಒಂದು ಹೃದಯ ವೈಶಾಲತೆ ಇಟ್ಕೊಳ್ಬೇಕಾಗ್ತದೆ ನೀವು ಒಂದು ಒಳ್ಳೆ ಸಂಬಂಧ ಒಂದು ಸಂಪರ್ಕ ಕೇಂದ್ರದ ಜೊತೆ ಹೊಂದಾಗ ಆಟೋಮೆಟಿಕಲಿ ನಿಮಗೇನು ಬೇಕು ನೀವು ಅದನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರ ಒಂದು ಧ್ವನಿಯ ಕೆಲಸ ಮಾಡ್ತಿದ್ದೀರಿ ಅವಕಾಶ ಕೊಟ್ಟಿದ್ದಾರೆ ಜನ ಯು ಹೌ ಟು ಚೇಂಜ್ ಅವರ್ ಮೈಂಡ್ ಸೆಟ್ ಪ್ರಶ್ನೆ ಸಿದ್ದರಾಮಯ್ಯ ಈ ಬಜೆಟ್ಗೆ ನೂರಕ್ಕೆ ಎಷ್ಟು ಅಂಕ ಕೊಡ್ತೀವಿ ಇದು ಕೇವಲ ಮೇಲ್ನೋಟಕ್ಕೆ ಅಂಕೆ ಅಂಶಗಳನ್ನ ನೋಡಿ ತೃಪ್ತಿ ಪಟ್ಕೊಳ್ತಕ್ಕಂಥ ಬಜೆಟ್ ಅಷ್ಟೇ ಬಿಟ್ಟರೆ ನೀವು ಇದರ ಆಳ ಅಗಲ ಇನ್ ಡೆಪ್ತ್ ಅನಾಲಿಸ್ ಹೋದಾಗ ಪ್ರತಿಯೊಬ್ಬರು ಕೂಡ ರಾತ್ರಿ ನಿದ್ದೆ ಕೂಡ ಹೋಗೋದಿಲ್ಲ ಪ್ರತಿಯೊಬ್ಬ ಜನಸಾಮಾನ್ಯರ ಮೇಲೆ ಇವಾಗ ಏನು ಹೇಳಿದ್ನಲ್ಲ ಹದಿನಾಲ್ಕು ಸಾವಿರದ ಏಳ್ನೂರು ರೂಪಾಯಿಯಷ್ಟು ನಮ್ಮ ಮೇಲೆ ಸಾಲದ ಹೊರೆ ಬಿದ್ದಿದೆ ಅಂತ ಪ್ರತಿಯೊಬ್ಬ ಕನ್ನಡಿಗನ ಮೇಲೆ ಹೊರ್ನೋಟಕ್ಕೆ ಹೇಳ್ಕೊಳ್ತಕ್ಕಂಥದ್ದು ಅಂಕಿಅಂಶಗಳು ನೋಡಿದಾಗ ನಮ್ಮ ನಾವು ಬೆನ್ ತಟ್ಕೋಬಹುದು ಅಷ್ಟೇ ಬಿಟ್ರೆ ಒಳಗಡೆ ಇನ್ ಡೆಪ್ ಹೋದಾಗ ಏನಿದೆ ಇದರ ಹಾಳಾಗಲ್ಲ ಅಂತ ಅರ್ಥ ಮಾಡ್ಕೊಂಡಾಗ ಭಯ ಆಗತ್ತೆ ಹೋರಾಟ ಅಂತಕ್ಕಂಥದ್ದು ಮೊನ್ನೆ ದಿನ ಫ್ರೀಡಂ ಪಾರ್ಕಲ್ಲಿ ಪ್ರಾರಂಭ ಮಾಡಿದ್ದೀವಿ ಇಡೀ ಎಲ್ಲ ನಮ್ಮ ಜಿಲ್ಲೆಗಳಲ್ಲೂ ಮೂವತ್ತೊಂದು ಜಿಲ್ಲಾಧ್ಯಕ್ಷಗಳಿಗೆ ನಾನೇ ಪರ್ಸ್ನಲಿ ಫೋನ್ ಮಾಡಿ ಮಾತನಾಡಿ ಇವತ್ತೇನು ಐದು ಗ್ಯಾರಂಟಿಗಳನ್ನ ತಡೆ ಒಡ್ಡಿದ್ದಾರೆ ಈ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಮಾತನ್ನ ವಾಪಸ್ ತಗೊಂಡಿದ್ದಾರೆ ಈ ಚುನಾವಣೆ ಸಂದರ್ಭದಲ್ಲಿ ನಾವೇ ನೋಡಿದ್ದೀವಿ ಚುನಾವಣೆ ಸಮೀಪ ಬಂತು ಅಂದರೆ ಮೂರು ತಿಂಗಳದು ನಾಲ್ಕು ತಿಂಗಳದು ದುಡ್ಡು ಒಂದೇ ಸಲಿ ಸೇರಿಸಿ ಆಗ್ತಕ್ಕಂಥದ್ದು ಯಾರು ದುಡ್ಡು ಯಾವ್ದು ಯಾವ ಥರ ನೀವು ನಿಮ್ಮ ರಾಜಕೀಯದ ಲೆಕ್ಕಾಚಾರಗಳಿಗೆ ಜನರ ತೆರಿಗೆ ಹಣವನ್ನು ಯಾವ ರೀತಿ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಾ ಒಂದು ಸಣ್ಣ ಸಾಕ್ಷಿ ಇದು ಹಾಗಾಗಿ ಮೊನ್ನೆ ದಿನ ಇಡೀ ರಾಜ್ಯಾದ್ಯಂತ ನಮ್ಮ ಜಿಲ್ಲಾಧ್ಯಕ್ಷಗಳ ನೇತೃತ್ವದಲ್ಲಿ ಹೋರಾಟ ಆಗಿದೆ ಡಿ ಸಿ ಕಚೇರಿಗೆ ಹೋಗಿ ಸಲ್ಲಿಸ್ ಬಂದಿದ್ದೇವೆ ಹೋರಾಟ ನಿರಂತರವಾಗಿ ಈ ಸರ್ಕಾರದ ವಿರುದ್ಧವಾಗಿ ಭ್ರಷ್ಟ ಸರ್ಕಾರದ ವಿರುದ್ಧವಾಗಿರುತ್ತೆ